ಮಹಿಳೆಯರಿಗೆ ಪ್ರತಿಯೊಂದು ಕ್ಷೇತ್ರದಲ್ಲಿ ಅವಕಾಶವಿದೆ, ಆದರೆ ಇನ್ನು ಹೆಚ್ಚು ಹೆಚ್ಚು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮುಂದೆ ಬರಬೇಕು ಎಂದು ಶಿಶು ಅಭಿವೃದ್ಧಿ ಮೇಲ್ವಿಚಾರಕಿ ಲಲಿತ ನಾಯಕ್ ಹೇಳಿದರು. ಪಟ್ಟಣದ ಬಸವೇಶ್ವರ ನಗರದಲ್ಲಿ ಅಕ್ಕನ ಬಳಗದ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಕೇಕ್ ಕತ್ತರಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಸಂರಕ್ಷಣೆ ಕಲೆಗಳನ್ನು ಮಹಿಳೆಯರು ರೂಢಿಸಿಕೊಳ್ಳಬೇಕು. ನಾವು ರಕ್ಷಿಸಿಕೊಳ್ಳಲು ಜ್ಞಾನ ಮತ್ತು ಕೌಶಲ್ಯಗಳನ್ನು ವೈಯಕ್ತಿಕವಾಗಿ ಸಂರಕ್ಷಣೆ ತಂತ್ರಗಳು, ರಕ್ಷಣೆಗಾಗಿ ತಂತ್ರಜ್ಞಾನವನ್ನು ಹೇಗೆ ಬಳಸುವುದು ಎಂಬ ವಿಷಯದ ಕುರಿತು ಮಾಹಿತಿ ಪಡೆದುಕೊಳ್ಳಬೇಕು ಮತ್ತು ಸಹಾಯವಾಣಿ ಸಂಖ್ಯೆ ಕುರಿತು ತಿಳಿದುಕೊಳ್ಳಬೇಕು ಎಂದರು. ಇದಲ್ಲದೆ ಬಾಲ್ಯ ವಿವಾಹ, ಶಿಕ್ಷಣದ ಮಹತ್ವ, ಮಹಿಳೆಯರು ಮೌಲ್ಯ ಮತ್ತು ಆತ್ಮವಿಶ್ವಾಸದಿಂದ ಹೇಗಿರಬೇಕು, ಹೀಗೆ ಹಲವಾರು ವಿಷಯಗಳ ಬಗ್ಗೆ ಮಾಹಿತಿ ನೀಡಿದರು.
ಅನ್ನುವಂಥ ಮಾತನ್ನ ನಾವು ಮಾತಾಡೋಣ. ಒಂದು ಅರ್ಧ ತಾಸು ಮಾತಾಡಿದ್ರೆ ನಡೀತೈತೆ ಅಂದ್ರೆ ಮಾತಾಡ್ತೀವಿ. ಆ ಅರ್ಧ ತಾಸಿನ ಮಾತನ್ನೇ ಹತ್ತು ನಿಮಿಷನಾಗ ಮುಗಿಸಂದ್ರು ಮುಗಿಸ್ಬೋದು. ಯಾಕಂದ್ರೆ ಇಲ್ಲೇ ಇರ್ತೀವಲ್ಲ, ಮತ್ತೆ ಸಿಗ್ತಿರ್ಬೋದು. ಜಯಂತಿಗಳಾಗಿರ್ಬೋದು, ಅದಕ್ಕೊಂದು ಅರ್ಥಪೂರ್ಣ ಹಿನ್ನೆಲೆ ಇರ್ತೈತಿ. ಬಟ್ ದಿನಾಚರಣೆ ಜಯಂತಿ ಅಂದಾಗ ಅವರ ಬದುಕಿನ ಸಾಧನೆ ಇರ್ತೈತಿ. ಯಾವುದೇ ಬದುಕಿನ ಯಾವುದೇ ಒಂದು ಜಯಂತಿ ತಗೊಂಡ್ರೆ. ಬಟ್ ದಿನಾಚರಣೆ ಅಂತ ತಗೊಂಡ್ರೆ ಯಾವುದೋ ಒಂದು ಕೆಟ್ಟ ಪದ್ಧತಿಗೆ ಅಂತ್ಯ ಹಾಡಿ ಅದನ್ನು ಸಾಧನೆಗೊಳಿಸಿದಂತಹ ಒಂದು ಮಹತ್ವದ ದಿನವನ್ನ ಯಾವುದೇ ಆದ್ರೂ ಒಂದು ದಿನಾಚರಣೆ ಅಂತ ಆಚರಣೆ ಮಾಡ್ತೀವಿ. ಅದೇ ರೀತಿ ಇದು ಒಂದು ಮಹಿಳಾ ದಿನಾಚರಣೆ. ಯಾಕೆ ಮಹಿಳಾ ದಿನಾಚರಣೆಯನ್ನ ನಾವು ಅರ್ಥವತ್ತಾಗಿ ಆಚರಣೆ ಮಾಡ್ಲೇಬೇಕು? ಪ್ರತಿಯೊಬ್ರು ಕೂಡ ಆಚರಣೆ ಮಾಡ್ಬೇಕು ಹೆಣ್ಮಕ್ಳು. ಯಾಕಂದ್ರೆ ಗಂಡ್ಮಕ್ಳಿಗೆ ಪ್ರೋತ್ಸಾಹಿಸ್ಬೇಕು, ಗಂಡ್ಮಕ್ಳೇ ಏರ್ಪಡಿಸ್ಬೇಕು ಆಕ್ಚುಲಿ ಇದನ್ನ. ಯಾಕಂದ್ರೆ ಗಂಡ್ಮಕ್ಳ ಕಾರ್ಯಕ್ರಮ ಇದ್ದಾಗ ನಾವೇ ಓಡಾಡಿ ಮಾಡ್ತೀವಿ, ಮತ್ತೆ ನಮ್ಮ ಕಾರ್ಯಕ್ರಮ ಇದ್ದಾಗ ನಾವೇ ಓಡಾಡಿ ನಮ್ಮ ದಿನಾಚರಣೆಗಳನ್ನ ನಾವೇ ಮಾಡ್ಕೊಳ್ತೀವಿ ಅಂತಂದ್ರೆ, ಆದ್ರೆ ಇಲ್ಲಿ ತನಕ ಬಿಟ್ಟಾರಲ್ಲ ನಮ್ಮವರು ಗಂಡ್ಮಕ್ಳು, ಏನ್ ಮಾಡ್ಕೊಂತಾರೆ ಮಾಡ್ಕೊಂಡ್ ಬರ್ರಿ ಹೋಗ್ರಿ ಅಂತಂದ್ ಬಿಟ್ಟಾರಲ್ಲ, ಅದಕ್ಕೂ ಒಂದು ಖುಷಿ ಪಟ್ಟು ಈ ದಿನಾಚರಣೆ ಹಿನ್ನೆಲೆ ಏನು ಅಂತ ಎಲ್ಲರಿಗೂ ಗೊತ್ತಿರ್ಬೋದು. ಆದ್ರೂ ಕೂಡ ಇವತ್ತು ನಾವು ಆ ದಿನವನ್ನ ನೆನೆಲೇಬೇಕು. ಇಂಗ್ಲೆಂಡ್ನಲ್ಲಿ, ಇಂಗ್ಲೆಂಡ್ ಆತು ಭಾರತ ಆತು, ಆ ಒಂದು ಸನ್ನಿವೇಶದಲ್ಲಿ ಒಂದೂವರೆ ಒಂದೂರ ಐವತ್ತು ವರ್ಷಗಳ ಹಿಂದಿನ ಒಂದು ಇತಿಹಾಸವನ್ನ ನಾವು ನೋಡಿದ್ರೆ ಅವಾಗ ಹೆಣ್ಮಕ್ಳಿಗೆ ಸ್ವಾತಂತ್ರ್ಯ ಅಂದ್ರೆ ಇರಲೇ ಇಲ್ಲ. ಹೌದಾ ಅಲ್ರಿ? ಈಗನೇ ನಮ್ಗೆ ಸ್ವಾತಂತ್ರ್ಯ ಇಲ್ಲ. ನಾವು ಓದೀವಿ, ನಾವೇನೇ ಡಿ ಸಿಗಳದೀವಿ, ಏನೇ ನೋಡಲ್ ಆಫೀಸರ್ ಅದೀವಿ, ಏ ಟೀಚರ್ಸ್ ಅದೀವಿ, ಏನ್ ಅದೀವಿ ಅಂದ್ರೂ ಇನ್ನೂ ತನಕ ನಮ್ಮ ಮ್ಯಾಗ ಹ್ಯಾರಾಸ್ಮೆಂಟ್ಗಳು ತಪ್ಪಿಲ್ಲ. ಮತ್ತೆ ಸ್ವಾತಂತ್ರ್ಯ ಎಲ್ಲಿ ಬಂತು ಹೆಣ್ಮಕ್ಳಿಗೆ? ಹೌದಾ ಅಲ್ಲ? ಒಂದು ನೂರು ವರ್ಷದ ಹಿಂದಿಂದ ವಿಚಾರ ಮಾಡಿದ್ರೆ ನಾವು ಅವಾಗಿನ ದಿನಾಚರಣೆಗಳು ಹೆಣ್ಮಕ್ಳ ಪಾಲಿಗೆ ಹೇಗಿದ್ವು ಅಂತ ನಾವು ವಿಚಾರ ಮಾಡ್ಬೇಕು. ಅವಾಗ ಗಾರ್ಮೆಂಟ್ಸ್ನಲ್ಲಿ, ಕಾರ್ಖಾನೆಗಳಲ್ಲಿ ಅಥವಾ ಗೌರ್ಮೆಂಟ್ ಸ್ವಾಯತ್ತ ಸಂಸ್ಥೆಗಳಲ್ಲಿ ನಾವು ಕೆಲಸ ಮಾಡುವಾಗ ಅಲ್ಲಿ ಇಷ್ಟೇ ಟೈಮು ಅಂತ ನಿಗದಿ ಇರಲಿಲ್ಲ. ಹತ್ತು ತಾಸಿನಕ್ಕಿಂತ ಹೆಚ್ಚು ಗಂಟೆಗಳ ಕಾಲ ನಮ್ಮನ್ನು ದುಡಿಸ್ಕೊಂತಿದ್ರು. ಬಟ್ ಅದೇ ತಾಸು ಹತ್ತು ತಾಸು ಗಂಡ್ಮಕ್ಳು ದುಡಿದ್ರು, ಹತ್ತು ತಾಸು ಹೆಣ್ಮಕ್ಳು ದುಡಿದ್ರು, ಹೆಣ್ಮಕ್ಳಿಗೆ ಒಂದು ಕೂಲಿ ಇತ್ತು, ಗಂಡ್ಮಕ್ಳಿಗೆ ಒಂದು ಕೂಲಿ ಇತ್ತು. ಅಂದ್ರೆ ಕೆಲಸದ ವೇತನದಲ್ಲಿನೂ ಕೂಡ ನಮ್ಗೆ ಅವಧಿಯಲ್ಲಿ ವ್ಯತ್ಯಾಸ ಇತ್ತು, ವೇತನದಲ್ಲಿ ವ್ಯತ್ಯಾಸ ಇತ್ತು. ಈಗ ನಾವು ಒಂದು ಎನ್ ಜಿ ಒದಲ್ಲಿ ಕೆಲಸ ಮಾಡ್ತೀವಿ ಅಂದ್ರೂ ಆರು ತಿಂಗಳ ವೇತನ ಕೊಟ್ಟು ಹೆರಿಗೆ ರಜೆ ಕೊಡ್ತಾರೆ ನಮಗೆ. ಹೆರಿಗೆ ಹೋಗ್ತೀವಂದ್ರೆ ಅದೇ ಒಂದು ಮತ್ತು ಎರಡನೇ ಹೆರಿಗೆ. ಬಟ್ ಅವಾಗ ಹಂಗಿರ್ಲಿಲ್ಲ. ಹೆರಿಗೆಗೆ ಹೋದ್ಲು ಹೆಣ್ಮಗಳು ಅಂತಂದ್ರೆ ಆ ಎಷ್ಟು ದಿನ ಆಗಿ ಹೆರಿಗೆ ರಜೆ ತಗೊಂತಾಳೋ ಪಗಾರ ಇರ್ಲಿಲ್ಲ ನಿಮ್ಗೆ ಅವಾಗ, ವೇತನ ವೇತನ ಇರ್ಲಿಲ್ಲ. ಹಾಗಾಗಿ ಮಹಿಳೆಯರಿಗೆ ಮತ್ತು ಪುರುಷರಿಗೆ ಸಮಾನ ವೇತನ ಬೇಕು, ಮತ್ತೆ ಸಮಾನ ಅವಧಿಯ ಕೆಲಸ ಬೇಕು, ಅದ್ರ ಜೊತೆಗೆ ಹೆಣ್ಮಕ್ಳಿಗೆ ವೋಟ್ ಹಾಕುವಂಥ ಪವರ್ ಬೇಕು ಅನ್ನುವಂಥ ಒಂದು ಮೂರು ಉದ್ದೇಶಗಳನ್ನು ಇಟ್ಕೊಂಡು ಕ್ಲಾರಾ ಜೆಟ್ಕಿನ್ ಒಬ್ಬ ಅನ್ನುವಂಥ ಒಂದು ಸಮಾಜ ಸೇವಕಿ ನಮ್ಮ ಪರವಾಗಿ ಹೋರಾಟ ಮಾಡಿದ್ರು, ಮಹಿಳೆಯರ ಪರವಾಗಿ, ಆಗಿನ ಮಹಿಳೆಯರ ಪರವಾಗಿ. ನಾವು ಆ್ಯಕ್ಚುಲಿ ಇನ್ಮೇಲೆ ನಾವು ಯಾರೇ ಒಂದು ನೀವು ಶಪಥ ಮಾಡಿದ್ರೆ ಇನ್ಮೇಲೆ ನಾವು ಮಹಿಳಾ ದಿನಾಚರಣೆ ಆಚರಣೆ ಮಾಡ್ತೀವಿ ಅಂತ ವಾರಕ್ಕೊಂದ್ಸರಿ ಸೇರ್ತೀರ ಪ್ರತಿ ತಿಂಗಳ. ನನ್ನ ಒಂದು ಸಲಹೆ ತಮಗೇನಂದ್ರೆ, ಪ್ರತಿ ತಿಂಗಳ ಕಂಪಲ್ಸರಿಯಾಗಿ ಸಭೆ ಸೇರ್ರಿ. ಪ್ರತಿ ತಿಂಗಳ ಸಭೆ ಸೇರಿದಾಗ ಎರಡೆರಡು ಇಲಾಖೆ ಅಧಿಕಾರಿಗಳನ್ನ ಕರೀರಿ. ಈಗ ನಾನೇನ್ ಮಾತಾಡ್ಬೋದು, ನಮ್ ದೊಡ್ಡ ಬಸಪ್ಪರು ಏನ್ ಮಾತಾಡ್ಬೋದು, ನಮ್ ನಮ್ ಇಲಾಖೆ ಅಥವಾ ಕೆಲವೊಂದು ಅಲ್ಲಿ ಇಲ್ಲಿ ಇಲಾಖೆಗಳ ಪರಿಚಯ ಇದ್ದ ಸೌಲಭ್ಯಗಳನ್ನು ಮಾತ್ರ ಮಾತಾಡ್ಬೋದು. ಬಟ್ ಡಿಟೇಲ್ ಆಗಿ ಅದ್ರದ್ದು ನೀತಿ ಏನು, ನಿಯಮ ಏನು, ರೂಲ್ಸ್ ಏನದವು, ಅದಕ್ಕೆ ಡಾಕ್ಯುಮೆಂಟೇಶನ್ ಏನ್ ಬೇಕು ಅನ್ನೋದನ್ನ ಆಯಾ ಡಿಪಾರ್ಟ್ಮೆಂಟ್ ಆಫೀಸರ್ಸ್ ಮಾತ್ರ ನೀಟಾಗಿ ಹೇಳ್ಬಲ್ರು. ಹಂಗಾಗಿ ಪ್ರತಿ ತಿಂಗಳ ಇಬ್ಬಿಬ್ರನ್ನ ಕರೀರಿ. ಮುಂದಿನ ತಿಂಗಳ ನಿಮ್ಗೆ ಯಾರನ್ನ ಕರಿತೀರಿ? ಕೃಷಿ ಇಲಾಖೆಯವ್ರನ್ನ ಕರೀರಿ, ತಾಲೂಕಾ ಪಂಚಾಯತಿಯವ್ರನ್ನ ಕರೀರಿ, ಅಥವಾ ತಹಸೀಲ್ದಾರ್, ಎರಡು ತಹಸೀಲ್ ಇಲಾಖೆ, ಕಂದಾಯ ಇಲಾಖೆ, ಫಸ್ಟ್ ಕಂದಾಯ ಇಲಾಖೆ, ಕೃಷಿ ಇಲಾಖೆ ಕರೆದು ಬಿಡ್ರಿ. ಅಲ್ಲಿ ಹೆಚ್ಚಿನ ಒಂದು ಸೌಲಭ್ಯಗಳು ಹೆಣ್ಮಕ್ಳಿಗೆ ಇದಾವೆ. ಟ್ರಸ್ಟು ಮಾಡ್ಕೊಂಡದ್ದು ಭಾಳ ಚೆನ್ನಾಗೈತೆ. ಯಾಕಂದ್ರೆ ಬರೇ ಗುಂಪು ಅಂದ್ರೆ ನಮ್ಮ ರಿಜಿಸ್ಟ್ರೇಷನ್ ಇರೋದಿಲ್ಲ, ಅಲ್ಲಿ ಡಾಕ್ಯುಮೆಂಟೇಶನ್ ಸಮಸ್ಯೆ ಬರ್ತವೆ. ಬಟ್ ನೀವು ಟ್ರಸ್ಟು ಅಂತ ಮಾಡ್ಕೊಂಡ್ರೆ ಗೌರ್ಮೆಂಟಿನ ಎಲ್ಲ ಕಾರ್ಯಕ್ರಮಗಳನ್ನ ನೀವು ತಗೋಬೋದು. ಬಟ್ ನಿಮ್ದು ರಿಜಿಸ್ಟ್ರೇಷನ್ ಆಗಿ ಕನಿಷ್ಠ ಸಿಕ್ಸ್ ಮಂತ್ಸ್ ಆಗಿರ್ಬೇಕು. ಸಿಕ್ಸ್ ಮಂತ್ಸ್ ಅವಧಿ ಬೇಕಲ್ಲಿ. ಪ್ರತಿ ತಿಂಗ್ ಪ್ರತಿ ವರ್ಷ ಆಡಿಟ್ ಮಾಡಿಸ್ಬೇಕು, ಆಡಿಟ್ ರಿಪೋರ್ಟ್ ಇಡಬೇಕು, ಡಾಕ್ಯುಮೆಂಟೇಶನ್ ಇಡಬೇಕು. ಅದನ್ನ ಇಟ್ಟು ಕರೆಕ್ಟಾಗಿ ಕ್ಲಿಯರ್ ಮಾಡ್ಕೊಂಡಿರ್ತೀರಿ ಅಂತಂದ್ರೆ ನಿಮ್ಗೆ ಗೌರ್ಮೆಂಟಿನ ಎಲ್ಲ ಸ್ಪಾನ್ಸ್ ಟ್ರೈನಿಂಗ್ ಅಂತೂ ಸಾಕಷ್ಟು ಬರ್ತಾವೆ. ತಾಲೂಕ್ ಪಂಚಾಯತಿಯಲ್ಲಿ S K I R D ಮೂಲಕ ತರಬೇತಿಗಳು ಬರ್ತಾವೆ. ಆ ತರಬೇತಿಗಳನ್ನ ನೀವು ತಗೊಂಡ್ಬಿಟ್ಟು, ಈಗ ನನ್ನ ನಂದೇ ಡಿಪಾರ್ಟ್ಮೆಂಟಿಂದ ಹೇಳ್ತೀನಿ, ಸ್ತ್ರೀ ಶಕ್ತಿ ಸಂಘದಿಂದ ಹಲವಾರು ತರಬೇತಿಗಳು ಆಯೋಜನೆ ಆಗ್ತಾವೆ. ನಮ್ಮಲ್ಲಿ ಈಗ ಸದ್ಯಕ್ಕೆ ತರಬೇತಿಗಳನ್ನ ಆಗ್ತಾ ಇಲ್ಲ. ಯಾಕಂತಂದ್ರೆ ಎನ್ ಆರ್ ಎಲ್ ಎಂ ಸಂಘಗಳಾಗ್ಯಾವಲ್ಲ, ನಿಮ್ದು ಏನಂತೀರಿ ಮೇಡಮ್, ನಿರಂತರ ಗುಂಪು ಟೈಅಪ್ ಮಾಡಿದ್ದಾರೆ ನಮ್ಮ ಗುಂಪುಗಳನ್ನು. ಹೀಗಾಗಿ ವಿಶೇಷ ಅನುದಾನ ಬರ್ತಾ ಇಲ್ಲ. ನಾವೇನೇ ತರಬೇತಿಗಳನ್ನು ಕೊಟ್ರು ಕೂಡ ಆ ಡೇನಲ್ಮು ಅಂದ್ರೆ ನಮ್ದು ಇದು ಟೌನ್ನಲ್ಲಿ ಡೇನಲ್ಮು, ಬಟ್ ನಿರಂತರ ಉಳಿತಾಯದ ಗುಂಪುಗಳಂತ ಹೇಳ್ತಾರೆ ಇದನ್ನ, ಎನ್ ಆರ್ ಎಲ್ ಎಂ ಗುಂಪುಗಳಂತ ಹೇಳ್ತಾರೆ ಗ್ರಾಮೀಣ ಅಂತ ತಗೊಂಡ್ರೆ. ಇದ್ರ ಮೂಲಕ ನಮ್ಮಲ್ಲಿ ತರಬೇತಿಗಳು ಟೈಅಪ್ ಆಗಿ ನಡೀತಾ ಇದಾವೆ. ಅನುದಾನ ಎಲ್ಲ ತಾಲೂಕ್ ಪಂಚಾಯತಿಗೆ ಬರ್ತಿರ್ತದೆ, ಲಿಂಕ್ ಡಾಕ್ಯುಮೆಂಟ್ನಾಗ ಅನುದಾನ ಬರ್ತಿರ್ತದೆ. ಹಂಗಾಗಿ ತರಬೇತಿಗಳಂತ ಬಂದಾಗ ನೀವು ಡೇನಲ್ಮ್ ಗುಂಪಿನಿಂದನೇ ತರಬೇತಿ ತಗೋಬೇಕು. ವಿಶೇಷವಾಗಿ ನಮ್ಮ ಇಲಾಖೆ ಏನೈತಲ್ಲ, ಅಲ್ಲಿ ಏನೆಲ್ಲ ಸೌಲಭ್ಯಗಳು ಅದಾವು ಡೇನಲ್ಮ್ಲಿಂದ, ಅವನ್ನ ಹೊರತುಪಡಿಸಿ ನಿಮ್ಗೆ ಏನಾದ್ರೂ ತರಬೇತಿಗಳು ಬೇಕು, ಇಂಥ ಸೌಲಭ್ಯ ಬೇಕು, ಅಥವಾ ನಾವು ಇಂಥ ಚಟುವಟಿಕೆ ಮಾಡಕತ್ತೀವಿ, ಗ್ರೂಪ್ ಆಕ್ಟಿವಿಟಿ ಮಾಡಕತ್ತೀವಿ ಅಂತಂದ್ರೆ ನಮ್ಮ ಇಲಾಖೆಗೆ ಒಂದು ಪತ್ರ ಕೊಡ್ಬೇಕು. ನಮ್ಮಲ್ಲಿ ಸಖಿ ಒನ್ ಸ್ಟಾಪ್ ಸೆಂಟರ್ ಅಂತ ಐತಿ koppala ದಲ್ಲಿ. ಅವರು ಉದ್ಯೋಗಕ್ಕಾಗಿನ ನಿಮ್ಗೊಂದು ತರಬೇತಿ ನೀಡ್ತಾರೆ. ನೀವೇನೋ ಒಂದು.
ಇದೇ ಸಂದರ್ಭದಲ್ಲಿ ಅಕ್ಕನ ಬಳಗದ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರು ದ್ರಾಕ್ಷಾಯಣಿ ರಾಮ್ ಶೆಟ್ಟಿ, ಉಪಾಧ್ಯಕ್ಷರಾದ ರಾಜೇಶ್ವರಿ ಚಿತ್ರಗಿ, ತನುಶ್ರೀ ಅಣ್ಣಗೌಡರ್, ಸಂಗೀತಾ ತವಳಗೇರಿ, ಸುಶೀಲಾ ಹುಬ್ಬಳ್ಳಿ, ರೇಖಾ ಬಲೇರಿ, ಶೋಭಾ ಕುರಿ ಇನ್ನುಳಿದ ಸದಸ್ಯರು ಭಾಗವಹಿಸಿದರು.